Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಗೀ ರೈಸು ಮತ್ತು ಸಬ್ಸಿಗೆ ಸೊಪ್ಪು ಹಸಿ ಬಟಾಣಿ ಹಾಕಿ ಒಂದು ಕುರ್ಮಾ ಥರ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮೊದಲೇ ನಾನು ರಾತ್ರಿಯೇ ತೊಳೆದಿಟ್ಟಿರುವಂಥ ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ. ಆಲ್ಮೋಸ್ಟ್ ನೈಟೇ ಪಾತ್ರೆ ತೊಳೆದಿರ್ತೀನಿ, ಕೆಲವೊಂದು ಸಲ ಮಾತ್ರ ಬೆಳಗ್ಗೆ ಬೇಗ ಎದ್ದು ತೊಳೆಯುವಂಥದ್ದು. ಮತ್ತು ನಾನು ಈ ಥರ ಎರಡು ಬೋಸಿನ ಇಟ್ಕೊಂಡಿರೋದ್ರಿಂದ ಪಾತ್ರೆನ ಒರೆಸಿ ಇಡಬೇಕು, ನೀರಿರುತ್ತೆ ಅನ್ನೋದೆಲ್ಲ ಏನಿಲ್ಲ. ತೊಳಿಬೇಕಾದ್ರೆ ಸ್ವಲ್ಪ ದಬಾಕಿ ಇಟ್ಟರೆ ಅದ್ರ ನೀರೆಲ್ಲ ಕೆಳಗಡೆ ಡಬ್ಬೇನಿದೆ ಅದಕ್ಕೆ ಹೋಗಿರುತ್ತೆ. ಇದು ಮೇಲ್ಗಡೆ ಇರುವಂಥದ್ದು ತೂತು ಬೋಸಿ. ಹಾಗಾಗಿ ನಾವು ಪಾತ್ರೆನ ಒರೆಸಿ ಇಡೋ ಅವಶ್ಯಕತೆ ಇಲ್ಲ. ಈ ಥರ ಡ್ರಾಯರ್ಗಳೆಲ್ಲ ಇದ್ದಾಗ ನೀರಿಲ್ದಿರೋ ಥರನೇ ನಾವು ಪಾತ್ರೆನ ಇಡೋದ್ರಿಂದ ಇಡಬೇಕಾಗಿರೋದ್ರಿಂದ ನಾನು ಈ ಥರ ಮಾಡಿಬಿಟ್ಟು ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಜೋಡಿಸ್ಕೋಬೋದು. ಬೆಳಗ್ಗೆ ತೊಳೆದಿರೋದನ್ನ ಮಧ್ಯಾಹ್ನ ಅಥವಾ ಸಾಯಂಕಾಲ ಜೋಡಿಸ್ಕೊತೀನಿ. ನಾನು ಕೆಲ್ ಪಾತ್ರೆನ ತುಂಬ ಕಡಿಮೆನೇ ಇಟ್ಕೊಂಡಿರೋದು. ನಮ್ಮದು ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಆಲ್ಮೋಸ್ಟು ಸ್ವಲ್ಪ ಕಡಿಮೆನೇ ಇಟ್ಕೊಂಡಿದ್ದೀನಿ. ನೀವು ಕೆಲವೊಂದು ಸಲ ನೋಡ್ಬೋದು, ನಾನು ಬಾಣಲಿಲಿ ಚಪಾತಿ ಹಿಟ್ಟು ಕಲಸುವಂಥದ್ದು, ಬಾಣಲಿಲೇ ಸಾಂಬಾರು ಮಾಡುವಂಥದ್ದು, ಪಲ್ಯ ಮಾಡುವಂಥದ್ದು, ಅಂದರೆ ಒಂದನ್ನೇ ನಾನು ಸುಮಾರಕ್ಕೆ ಯೂಸ್ ಮಾಡ್ತೀನಿ. ಈಗ ಒಂದೊಂದು ಒಂದೊಂದಕ್ಕೆ ಅಂತಲೇ ಇಟ್ಟಿಲ್ಲ ನಾನು. ಮುದ್ದೆ ಮಾಡೋದು ಕೂಡ ಬಾಣಲಿಲೇ. ಹಾಗಾಗಿ ನಾನು ಸ್ವಲ್ಪ ಪಾತ್ರೆನ ಕಡಿಮೆನೇ ಇಟ್ಕೊತೀನಿ. ಜಾಸ್ತಿ ಇದ್ದಷ್ಟು ಸಿಂಕಲ್ಲಿ ಜಾಸ್ತಿ ಪಾತ್ರೆ ಇರುತ್ತೆ, ಯಾವಾಗಲೂ ತೊಳೆಯೋದೇ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡಿರ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಾನು ಮಾಡ್ತಿರೋ ರೆಸಿಪಿನ ನೋಡಿ ಚೆನ್ನಾಗಿದೆ ಕಾಂಬಿನೇಷನು ಅಂತ. ಹೀಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ಹಾಗೆ ರೆಸಿಪಿ ಹೇಗಿರುತ್ತೆ ಅಂತ ಟ್ರೈ ಮಾಡಾದ್ಮೇಲೂ ಕೂಡ ನನಗೆ ಒಂದು ಮೆಸೇಜ್ ಮಾಡಿ, ನನಗಂತೂ ತುಂಬ ಖುಷಿಯಾಗುತ್ತೆ ನೀವು ಮೆಸೇಜ್ ಮಾಡೋದ್ರಿಂದ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ನನಗೆ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟ. ನನಗೆ ಹಸಿ ಬಟಾಣಿ ಸೀಸನ್ ಬಂತು ಅಂದ್ರೇ ನಾನು ಯಾವಾಗಲೂ ತರಿಸ್ತೀನಿ. ಕೆಲವೊಂದು ಸಲ ಚಿತ್ರಾನ್ನಕ್ಕೂ ಕೂಡ ಹಾಕಿ ಮಾಡ್ತೀನಿ. ನನಗೆ ಹಸಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಮಾಡುವಂಥದ್ದು ವಾಂಗಿಬಾತ್ ಅಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಕೂಡ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ ಹಸಿ ಬಟಾಣಿ ಹಾಕಿ. ಅದಕ್ಕೂ ಮೊದಲು ನಾನು ಹಸಿ ಬಟಾಣಿನ ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು. ಇವಾಗ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ ಮತ್ತು ಈರುಳ್ಳಿ, ಬೆಳ್ಳುಳ್ಳಿನ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನಾವು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ಸ್ವಲ್ಪ ಗೋಡಂಬಿನ ಜಾಸ್ತಿ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಗ್ರೇವಿಗಳಿಗೆ ಅಂತೇಳಿ. ಈಗ ಟೊಮೊಟೊ ಹಣ್ಣನ್ನು ಕೂಡ ಕಟ್ ಮಾಡಿ ನಾನು ಅದು ಕೂಡ ಸಾಫ್ಟ್ ಆಗುವಷ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಂತೂ ಗೀ ರೈಸ್ಗೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದು ಹಾರುವಷ್ಟರಲ್ಲಿ ನಾನು ಗೀ ರೈಸ್ನ ಮಾಡ್ಕೊಂಡ್ಬಿಡ್ತೀನಿ. ಗೀ ರೈಸ್ ಅಂದರೆ ತುಪ್ಪದ ಅನ್ನ ಅಂತಲೇ ಅರ್ಥ ಅಲ್ವಾ, ಹಾಗಾಗಿ ತುಪ್ಪನ ಇಲ್ಲದೇ ಗೀ ರೈಸು ಮಾಡೋದು ಅಷ್ಟು ಚೆನ್ನಾಗಿರಲ್ಲ. ಮತ್ತು ಕೆಲವರು ಬರೀ ತುಪ್ಪನ ಹಾಕಿ ಗೀ ರೈಸ್ನ ಮಾಡ್ತಾರೆ. ನಾನು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನ ಹಾಕಿ ಮಾಡ್ತೀನಿ. ಬರೀ ತುಪ್ಪದ ಫ್ಲೇವರ್ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ನಮ್ ನನಗಿಷ್ಟ ಆಗಲ್ಲ ಪರ್ಸ್ನಲಿ ಅಂತೇಳಿ ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ಮತ್ತು ಬೇಗ ಕೂಡ ಆಗುತ್ತೆ ಲಂಚ್ ಬಾಕ್ಸ್ಗೆ ಅಂತೇಳಿ ಈ ರೆಸಿಪಿನ ಶೇರ್ ಮಾಡ್ತಾ ಇರುವಂಥದ್ದು. ಈಗ ಎರಡನ್ನೂ ಹಾಕಾದ್ಮೇಲೆ ಗೋಡಂಬಿನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ದ್ರಾಕ್ಷಿ ಕೂಡ ಬೇಕಾದರೂ ಹಾಕಿ ಫ್ರೈ ಮಾಡ್ಕೋಬೋದು. ನನಗೆ ಸಿಹಿ ಹೊಡೆಯುತ್ತೆ ಅನ್ನೋ ಅನ್ನೋ ಕಾರಣಕ್ಕೆ ಅಷ್ಟು ಹಾಕ್ತಾ ಇಲ್ಲ. ಕೆಲವ್ರು ಹಾಕ್ತಾರೆ ಗೋಡಂಬಿ ದ್ರಾಕ್ಷಿ ಎರಡನ್ನೂ. ಇವಾಗ ಇದು ಫ್ರೈ ಆಗಿದೆ. ಇದರಲ್ಲೇ ಬಿಟ್ಟು ನೀವು ನೆಕ್ಸ್ಟ್ ಪದಾರ್ಥನೂ ಕೂಡ ಹಾಕ್ಬೋದು. ನನಗೆ ಕ್ರಂಚಿನೆಸ್ ಹೋಗ್ಬಿಡುತ್ತೆ ಅಂತೇಳಿ ನಾನು ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಕೆಲವ್ರು ಅದರಲ್ಲೇ ಹಿಟ್ಟನ್ನು ಕೂಡ ಒಗ್ಗರಣೆಗೆ ಮುಂದುವರಿಸ್ಕೊಂಡು ಹೋಗ್ತಾರೆ. ನಾನೀಗ ಪಲಾವ್ ಎಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಪೀಸ್ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಈ ಪಲಾವು ಏನು ಐಟಮ್ ಬರುತ್ತೋ ಅದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು. ಸೋಂಪು ಹಾಕೋದ್ರಿಂದ ಅದು ತಿನ್ನಬೇಕಾದ್ರೆ ಸಿಗಬೇಕಾದ್ರೆ ಒಂಥರ ಚೆನ್ನಾಗಿರುತ್ತೆ ಫ್ಲೇವರು. ಸೋಂಪು ಫ್ಲೇವರ್ ಇಷ್ಟ ಆಗಲಿಲ್ಲ ಅಂದರೆ ನೀವು ಜೀರಿಗೆ ಕೂಡ ಹಾಕೋಬೋದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ಇವಾಗ ನಾನು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಖಾರದ ಪುಡಿ ಯಾವುದನ್ನು ಯೂಸ್ ಮಾಡಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಇಲ್ಲೇ ಹಾಕ್ಕೊಬೇಕು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗಡ್ಡೆ ಈರುಳ್ಳಿನೂ ಕೂಡ ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಹಸಿ ವಾಸನೆ ಹೋಗೋ ಥರ ಹುರ್ಕೊಬೇಕು ಲಾಸ್ಟ್. ಆಮೇಲೆ ನಾನು ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾನು ಬೆಳಗ್ಗೆ ಹೊತ್ತು ಆಲ್ಮೋಸ್ಟ್ ನಾನು ಯಾವಾಗಲೂ ಬಿಸಿನೀರೇ ಹಾಕುವಂಥದ್ದು ಬಾತ್ಗೆ, ಬೇಗ ಕೂಗುತ್ತೆ, ಬೇಗ ಆಗುತ್ತೆ ಅಂತೇಳಿ. ನಾನು ಇವಾಗ ತಗೊಂಡಿರೋ ಅಕ್ಕಿಗೆ ಈ ಲೋಟದಲ್ಲಿ ಮೂರು ಲೋಟ ನೀರು ಬೇಕು. ನಾನು ಇದ್ರ ಬದಲು ಎರಡು ಲೋಟ ನೀರು, ಒಂದು ಲೋಟ ಹಾಲನ್ನು ಹಾಕ್ಕೊತಾ ಇದ್ದೀನಿ. ನೀವು ಹಾಲು ಬದಲು ಕಾಯಿ ಹಾಲು ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಅದು ಕುದಿ ಬಂದ್ಬಿಡುತ್ತೆ ಬೇಗ, ನಾನು ಬಿಸಿನೀರು ಹಾಕಿರೋದ್ರಿಂದ. ಹಾಗಾಗಿ ಅಕ್ಕಿನೂ ಕೂಡ ತೊಳೆದು ಹಾಕ್ಕೊತಾ ಇದ್ದೀನಿ. ಅಕ್ಕಿನೂ ನಾನು ಸ್ವಲ್ಪ ನೆನೆಸ್ಕೊಂಡಿದ್ದೆ, ಹಾಗಾಗಿ ಬೇಗನೆ ಬೇಯುತ್ತೆ ಅಂತೇಳಿ ಅಷ್ಟೇ. ಇವಾಗ ಆಗಿದೆ ಆಲ್ಮೋಸ್ಟ್. ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ನಾನು ಅದನ್ನು ಆರಿದ ಮೇಲೆ ನಾನು ಮೊದಲೇ ಹುರಿದಿಟ್ಟಂಥ ಮಸಾಲೆನೂ ಕೂಡ ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೂ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಇವಾಗ ನಾನು ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮೆಂತ್ಯ ಸೊಪ್ಪು, ನೀವು ಬರೀ ಎಲೆ ಹಾಕಿದ್ರೂ ನಡೆಯುತ್ತೆ. ನಾನು ಕಡ್ಡಿಲೂ ಕೂಡ ಪೌಷ್ಟಿಕಾಂಶ ಇರುತ್ತೆ ಅಂತೇಳಿ ನಾನು ನೀಟಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೆಲವರು ಎಲೆ ಕಡ್ಡಿ ಕಡ್ಡಿ ಸಿಗುತ್ತೆ, ನಂಗೆ ಇಷ್ಟ ಆಗಲ್ಲ ಅನ್ನೋರು ಬರೀ ಎಲೆನ ಹಾಕೊಂಡ್ರೂ ಸರಿಯೇ. ಅದನ್ನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಆಗಬೇಕು, ಇದು ಕಹಿ ಅಂಶ ಎಲ್ಲ ಹೋಗೋ ಥರ. ಕೆಲವರು ಮೆಂತ್ಯ ಸೊಪ್ಪಲ್ಲಿ ಕಹಿ ಬರುತ್ತೆ ಅಂತ ಹೇಳ್ತಾರೆ, ನನಗೆ ಯಾವತ್ತೂ ಆ ಥರದ ಅನುಭವ ಆಗಿಲ್ಲ ಕಹಿ ಬಂದಿರುವಂಥದ್ದು. ಈಗ ಅದು ಸೊಪ್ಪೆಲ್ಲ ಸನ್ ಚೆನ್ನಾಗೆ ಬೆಂದು ಸುಂಡಿದೆ. ಇವಾಗ ನಾನು ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಹಸಿ ವಾಸನೆ ಅಂತೇನೂ ಇರಲ್ಲ, ಯಾಕಂದರೆ ನಾವು ಆಲ್ರೆಡಿ ರೋಸ್ಟ್ ಮಾಡಿ ಮ ಪೇಸ್ಟ್ ಮಾಡಿರೋದ್ರಿಂದ ಅಷ್ಟೊಂದು ಹಸಿ ವಾಸನೆ ಇರಲ್ಲ. ಆದರೂ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಾನು ಸ್ವಲ್ಪ ಅರಿಶಿನ, ಖಾರಕ್ಕೆ ನೀವು ಹಸಿರು ಮೆಣಸಿನ್ಕಾಯಿ ಬೇಕಾದರೂ ಹುರ್ ಹುರಿಬೇಕಾದ್ರೆ ಹಾಕ್ಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಧನಿಯಾ ಇಷ್ಟನ್ನು ಹಾಕಿ ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲನೂ ಕೂಡ ಹಾಕ್ಕೊತೀನಿ. ಇವಾಗ ಇದು ನಾವೇನು ಪೌಡರ್ನ ಹಾಕಿದ್ದೀವಿ ಅದು ಸ್ವಲ್ಪ ಘಮ ಬರುವ ತನಕ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇವಾಗ ನಿಮಗೆ ನೀರು ಕೂಡ ನೀವು ಗೀ ರೈಸ್ ಜೊತೆಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟಕ್ಕೆ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ಜಾರಲ್ಲಿ ಎಷ್ಟು ನೀರಿತ್ತೋ ಅಷ್ಟನ್ನು ನೀರು ಹಾಕ್ಕೊಂಡು ಇವಾಗ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಇದು ಬೆಂದ ಆದಮೇಲೆ ನಾನು ಹಸಿ ಬಟಾಣಿನ ಮೊದಲೇ ಬೇಯಿಸ್ಕೋಕ್ಕೆ ಇಟ್ಟಿದ್ನಲ್ಲ ಅದನ್ನು ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ನಾನು ಹಸಿ ಬಟಾಣಿಗೂ ಕೂಡ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೆ. ಇಲ್ಲಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಇದ್ರ ಪರ್ಫೆಕ್ಟ್ ಅದಕ್ಕೆ ಬಂತು ಅಂತಲೇ ಅರ್ಥ. ಸ್ವಲ್ಪ ನೀವು ಕುದಿಸ್ಕೊಳ್ಳಿ. ಇವಾಗ ನೋಡಿ ಗೀ ರೈಸು ಎಷ್ಟು ಚೆನ್ನಾಗಾಗಿದೆ ಅಂದರೆ ನಾವು ಕುಕ್ಕರರು ಮುಚ್ಚಳ ಓಪನ್ ಮಾಡಿದ ತಕ್ಷಣ ಅದೊಂದು ಫ್ಲೇವರ್ ಬರುತ್ತೆ ಗಮ್ ಅಂತ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಗೀ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ನೀವು ಲಂಚ್ ಬಾಕ್ಸ್ಗಾಗಿರ್ಬೋದು ಏನಕ್ಕೆ ಆದ್ರೂ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಗೀ ರೈಸು ಇಷ್ಟ ಅವರು ಕಮೆಂಟ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರು ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ಗೀ ರೈಸ್ ಕೂಡ ರೆಡಿಯಾಗಿದೆ. ಶ್ರಾವಣಿಗೆ ಆಲ್ರೆಡಿ ತಲೆಯೆಲ್ಲ ಬಾಚಿದ್ದೀನಿ. ಇವಾಗ ಅವಳಿಗೂ ಕೂಡ ಊಟ ಹಾಕ್ಕೊಡ್ಬೇಕು. ಅವಳಿಗೆ ಈ ಥರದ್ದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ, ಅಂದರೆ ಸ್ವಲ್ಪ ಖಾರ ಇರಬಾರ್ದು ಅವಳಿಗೆ. ನಮ್ಮನೇಲಿ ಖಾರ ಬೇಕು, ಕೆಲವೊಂದು ಸಲ ಅವಳಿಗೋಸ್ಕರನೇ ನಾನು ಸ್ವಲ್ಪ ಖಾರ ಹಾಕಿ ಮಾಡುವಂಥದ್ದು. ಇವತ್ತು ಹಂಗೂ ಹಸಿ ಬಟಾಣಿ ಅದು ಗ್ರೇವಿಗೆ ಸ್ವಲ್ಪ ಖಾರ ಆಯಿತು ಅಮ್ಮ ಅಂತ ಹೇಳಿ ಗೀ ರೈಸ್ ಮಾತ್ರ ತುಂಬಾ ಇಷ್ಟಪಟ್ಲು ಅವಳು. ಹಾಗೆ ಅವಳಿಗೂ ಕೂಡ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ತಿನ್ನುವಂಥದ್ದು. ಆಲ್ಮೋಸ್ಟ್ ಸ್ವಲ್ಪ ಲೇಟಾಯಿತು ಇವತ್ತು ನಾನು ಎದ್ದಿದ್ದು, ಹಾಗಾಗಿ ಅವಳು ಬೇ ಅಂದರೆ ಇಷ್ಟ ತಿನ್ನೋದಕ್ಕೆ ಸ್ವಲ್ಪ ಲೇಟಾಗಿರೋದ್ರಿಂದ ಬೇಡ ಅಂತ ಹೊರಟ್ಬಿಟ್ಟಿದ್ಲು. ಹಾಗಾಗಿ ನಾನೇ ತಿನ್ಸೋಣ ಅಂತೇಳಿ ತಿನ್ನಿಸ್ತಾ ಇದ್ದೀನಿ. ಸ್ಕೂಲ್ಗೆ ನಾವು ಯಾವುದೇ ವ್ಯಾನ್ ಇಲ್ದಿರೋ ಕಾರಣ ನಾವೇ ಕರ್ಕೊಂಡು ಹೋಗೋದಲ್ವ, ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ಬೋದು. ವ್ಯಾನ್ ಆದರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಬಾಗ್ಲಲ್ಲಿ ವ್ಯಾನ್ ಬಂದು ನಿಂತಿರುತ್ತೆ, ತಿನ್ನೋದು ಪ್ಲೇಟ್ನು ಕೂಡ ಬಿಟ್ಬಿಟ್ಟು ಹೋಗಬೇಕು. ಯಾಕಂದರೆ ಈ ಅನುಭವ ನನಗೆ ಒಂದು ವರ್ಷ ಶ್ರಾವಣಿ ನಾನು ಆಟೋಗೆ ಸೇರಿಸಿದ್ದೆ. ಆವಾಗ ಅನ್ನಿಸ್ತಾ ಇತ್ತು, ಅವಳು ಕೆಲವೊಂದ್ಸಲ ಇಷ್ಟ ಆಗದಿರೋ ಫುಡ್ನ ಲೇಟಾಗೆ ತಿನ್ನುವಂಥದ್ದು, ಆಟೋ ಬಂದರೆ ಬೇಗ ಎದ್ದೊಟ್ಟೋಗ್ಬೋದು ಅಂತಲ್ಲ. ಈಗ ಆ ಥರ ಮಾಡೋಕ್ಕಾಗಲ್ಲ. ಅವಳು ಎಷ್ಟೇ ಲೇಟಾದ್ರೂ ನಾನು ಸ್ವಲ್ಪ ಫಾಸ್ಟಾಗಿ ಕರ್ಕೊಂಡು ಹೋಗ್ತೀನಿ ತಿನ್ನು ಅಂತೇಳಿ ತಿನ್ನಿಸ್ತೀನಿ. ಹಾಗಾಗಿ ತಿಂತಿದ್ದಾಳೆ ಅವಳು ಕೂಡ, ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ಲು. ನಾನು ಕೇಳ್ತೀನಿ ಫಸ್ಟು ಹೆಂಗಿದೆ ಚಿನ್ನು ಅಂತೇಳಿ, ಅವಳು ರಿವ್ಯೂ ಕೊಡ್ತಾಳೆ. ಇವಾಗ ನೋಡಿ ಸ್ವಲ್ಪ ತಿಂದ್ಬಿಟ್ಟು ಆಗ ಆಲ್ರೆಡಿ ಶೂ ಹಾಕ್ಕೊಳಕ್ಕೆ ಹೋಗ್ಬಿಟ್ಟಿದ್ದಾಳೆ. ಕೆಲ ಈ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಇದೇ ರಿಪೀಟ್ ಆಗುತ್ತೆ, ನಾನು ಅವಳು ಶೂ ಹಾಕೋಬೇಕಾದ್ರೆ ತಿನ್ನಿಸುವಂಥದ್ದು. ಹಾಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ಮತ್ತು ಅವಳಿಗೆ ತಿನ್ಸೋದಂದ್ರೂ ತುಂಬ ಇಷ್ಟ. ಕೆಲವೊಂದು ಸಲ ಕೇಳ್ತಾಳೆ ಅಮ್ಮ ತಿನ್ನಿಸು ಅಂತ. ನಾನು ಅವಾಗವಾಗ ರೇಗಿಸ್ತಾ ಇರ್ತೀನಿ, ನಾ ಐದನೇ ಕ್ಲಾಸ್ ಆಗಿದೆಯಾ ನೀನೇ ತಿನ್ನಬೇಕು ಅಂತ. ನಾನು ಐದನೇ ಕ್ಲಾಸ್ ಇರಬೇಕಾದ್ರೇ ನಾನು ಹಾಸ್ಟೆಲ್ಗೆ ಸೇರಿಕೊಂಡೆ. ನನ್ನ ನನ್ನ ಬಟ್ಟೆನ ನಾನೇ ವಾಶ್ ಮಾಡ್ಕೊಳ್ಳೋದು, ತಲೆಗೆ ಸ್ನಾನ ಮಾಡುವಂಥದ್ದು, ನನ್ನ ಬಟ್ಟೆನ ನಾನು ಕೇರ್ ಮಾಡುವಂಥದ್ದು ಎಲ್ಲ ನಾನೇ ಮಾಡ್ಕೊತಿದ್ದೆ. ಆದರೆ ನನ್ನ ಮಗಳಿಗೆ ಈಗಲೂ ತಿನ್ನಿಸ್ಬೇಕಲ್ಲಪ್ಪ ಅಂತ ಒಂದೊಂದು ಸಲ ಅನಿಸುತ್ತೆ. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಒಂದೇ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಕೂಡ ಅವಳಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಇವಾಗ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನಾನು ತಿಂಡಿ ತಿನ್ನೋದಕ್ಕೆ ಆಲ್ಮೋಸ್ಟ್ ನಾನು ಸ್ಕೂಲಿಂದ ಸ್ಕೂಲಿಂದ ಬಿಟ್ಟು ಬಂದ ತಕ್ಷಣವೇ ತಿಂಡಿ ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸನ ಮಾಡುವಂಥದ್ದು. ಕೆಲವರು ಪೂಜೆ ಆದಮೇಲೆ ತಿಂಡಿ ತಿನ್ನಬೇಕು, ಆ ಥರ ಎಲ್ಲ ಆಗೋದೇ ಇಲ್ಲ ನನಗೆ. ಬೇಗ ಎದ್ದೇಳ್ತೀವಲ್ವ, ಹಾಗಾಗಿ ನನಗೆ ಬೇಗ ತಿಂಡಿ ಬೇಕು. ನಾನು ಕಾಫಿ ಟೀ ಎಲ್ಲ ಏನೂ ಕುಡ್ದು ಕುಡಿಯೋದಿಲ್ಲ, ಹಾಗಾಗಿ ತಿಂಡಿನೂ ಕೂಡ ಬೇಗ ತಿನ್ಕೊತೀನಿ. ನಾವು ಕ್ಯಾಮ್ರಾ ಮುಂದೆ ಏನೇ ಸರ್ಕಸ್ ಮಾಡ್ಬೋದು ಅಥವಾ ನಮ್ಮನೆ ಇದೇ ಥರ ನೀಟಾಗಿರುತ್ತೆ ಯಾವಾಗ್ಲೂ ಅಂತ ತೋರಿಸ್ಬೋದು. ಆದರೆ ನನಗೆ ಆ ಥರ ಅಲ್ಲ. ನಾನು ಒಂದು ಸಲ ಟೈಲರಿಂಗ್ಗೆ ಅಂತ ಕೂತ್ಕೊಂಡ್ರೆ ನಾನು ಎಷ್ಟೇ ಗಲೀ ನೀಟಾಗಿ ಕ್ಲೀನ್ ಮಾಡಿದರೂ ನನ್ನ ಮನೆ ಅದು ಇದೇ ಪರಿಸ್ಥಿತಿಲಿರುತ್ತೆ, ಯಾವಾಗಲೂ ಬಟ್ಟೆ ಚೆಲ್ಲಿರೋದು ಅದು ಇದು ಅಂಥೇಳಿ. ಇವಾಗ ನಾನು ತಿಂಡಿ ಎಲ್ಲ ತಿಂದು ಕೆಲಸ ಎಲ್ಲ ಆದಮೇಲೆ ನಾನು ಅಕ್ಕಿನ ದೋಸೆಗೆ ಅಂತ ನೆನೆ ಹಾಕ್ತಾಯಿದ್ದೀನಿ. ನಾನು ಅಲ್ಲಿಟ್ಟಿರುವಂಥ ಲೋಟದಲ್ಲಿ ವ ಎರಡೂವರೆ ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದೊಂದು ಇಡಿ ಆಗುವಷ್ಟು ಮೂರು ಇಡಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹೆಸರು ಬೇಳೆ ಒಂದೊಂದು ಇಡಿ ಹಾಕ್ಕೊಂಡು ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ.
ಈ ಹದದಲ್ಲಿ ನಾವು ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ ದೋಸೆ ಅಂತೂ. ನನಗೆ ಫಸ್ಟು ಗೊತ್ತಾಗ್ತಾ ಇರಲಿಲ್ಲ, ಒಂದೊಂದು ಸಲನೇ ಒಂದೊಂದು ಥರ ಹಾಕಿ ಹಾಕಿ ನೋಡಿ ಆಮೇಲೆ ಈ ಅದಕ್ಕೆ ಇಷ್ಟ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ ಅಂತೇಳಿ ಒಂದು ಹದನ ಮಾಡ್ಕೊಂಡಿದ್ದೀನಿ ನಾನಿವಾಗ. ನಾನು ಇವಾಗ ಫಸ್ಟ್ ಹಾಕಿದ್ನಲ್ಲ ಅಷ್ಟು ಅವಲಕ್ಕಿನ ಹಾಕಿದ್ರೆ ನಿಮಗೆ ಮಸಾಲೆ ದೋಸೆ ಕ್ರಿಸ್ಪಿನೆಸ್ ಏನು ಬರುತ್ತೋ ಅದು ಬರುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ನೀವು ಸೆಟ್ ದೋಸೆ ಆಗಿರ್ಬೋದು, ಈರುಳ್ಳಿ ದೋಸೆ ಆಗಿರ್ಬೋದು, ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ದೋಸೆ ಅಂದರೆ ಸ್ವಲ್ಪ ಅವಲಕ್ಕಿನ ಜಾಸ್ತಿ ಹಾಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರೂ ದೋಸೆ ಎದೊಳೋದಿಲ್ಲ. ನಾನು ಇಷ್ಟಕ್ಕೆ ಒಂದು ನನ್ನ ಕೈಯಲ್ಲಿ ಬಿಗ್ಗೆಗೆ ಒಂದು ಇಡೀ ಹಾಕಿದ್ದೀನಿ. ಅದನ್ನು ನಾನು ರುಬ್ಬಬೇಕಾದ್ರೇ ರುಬ್ಬಬೇಕಾಗಬೇಕಾದ್ರೆ ಒಂದು ಹವರ್ ಇದೆ ಅನ್ಬೇಕಾದ್ರೆ ನೆನೆಸ್ತೀನಿ, ಇವಾಗಲೇ ನೆನೆಸಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾನು ಕೆಲಸ ಮಾಡ್ತಿದ್ದಂತಹ ಕಂಪ್ನಿ ಹತ್ರ ಹೋಗಿದ್ದೆ. ಸ್ವಲ್ಪ ಕೆಲಸ ಇತ್ತು, ನನ್ನ ಫ್ರೆಂಡನ್ನ ನೋಡಬೇಕಿತ್ತು. ಹಾಗಾಗಿ ಅಲ್ಲೋಗಿ ಮಾತಾಡ್ಸ್ಕೊಂಡು ಬಂದೆ. ಅಲ್ಲಿ ಸುಮಾರು ಜನ ನಿಮ್ಮ ವೀಡಿಯೋಸ್ನ ನೋಡ್ತೀನಿ, ನೀನು ಮಾಡಿರೋ ಅಡುಗೆನೂ ಕೂಡ ಟ್ರೈ ಮಾಡ್ತೀನಿ ಅಂತ ಕ ಹೇಳ್ತಾಯಿದ್ರು, ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆ ಖುಷಿ ಆಗ್ತಾಯಿತ್ತು. ಹಾಗೆ ಸುಮಾರು ನಾನು ಒಂದು ಆರು ಆರು ಮುಕ್ಕಾಲು ವರ್ಷ ಕಂಪ್ನೀಲಿ ಕೆಲಸ ಮಾಡಿರೋದ್ರಿಂದ ಅಪರೂಪಕ್ಕೆ ಹೋಗ್ತೀನಲ್ವ, ಹಾಗಾಗಿ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ತುಂಬ ಜನ ನಮ್ಮ ಕಂಪ್ನಿಯವರೇ ಸಬ್ಸ್ಕ್ರೈಬರ್ ಇರೋದು ಅಂತ ನನಗೆ ಗೊತ್ತು, ಆದರೂ ಅವ್ರಿಗೆಲ್ಲರಿಗೂ ತುಂಬ thanks ಅಂತಲೇ ಹೇಳ್ತೀನಿ. ಹೀಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತೀನಿ. ಅಂದರೆ ಅಲ್ಲಿ ಟೈಮ್ ಇರಲಿಲ್ಲ ತುಂಬ ಜನನ ಮಾತಾಡಿಸುವಷ್ಟು, ಎಷ್ಟು ಜನ ಆಗ್ತಾರೋ ಅಷ್ಟು ಜನನ ಮಾತಾಡ್ಸ್ಕೊಂಡು ಬಂದೆ. ಅದರಲ್ಲೂ ಎರಡೂವರೆ ವರ್ಷ ಆಗಿರೋದ್ರಿಂದ ತುಂಬ ಜನ ಹೊಸ ಮುಖಗಳು ಕಾಣಿಸ್ತಾ ಇತ್ತು. ಹಾಗಾಗಿ ಅಲ್ಲೂ ಕೂಡ ಮಾತಾಡಿಸ್ಕೊಂಡು ನಾನು ಮನೆಗೆ ಬರುವಷ್ಟರಲ್ಲಿ ಅತ್ತೆ ಬರ್ತಾರೆ ಅಂತ ಹೇಳಿದರು. ಹಾಗಾಗಿ ನಾನೇನು ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಏನಿದೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಗೀ ರೈಸ್ ಕೂಡ ಇತ್ತು, ರಾತ್ರಿ ಮಾಡಿರುವಂತಹ ಟೊಮೊಟೊ ಸಾಂಬಾರು ಕೂಡ ಇತ್ತು, ಅದನ್ನೇ ಮಧ್ಯಾಹ್ನಕ್ಕೆ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಇವಾಗ ಮಟನ್ ಚಿಕನ್ ಕೂಡ ತೊಗೊಬಂದಿದ್ರು, ಅದನ್ನು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಈಗ ತಾನೇ ಮೊನ್ನೆ ಮೊನ್ನೆ ಮಾಡಿದ್ದೆ ಮಟನ್ ಸಾಂಬಾರು, ಇವಾಗ ಬೇರೆ ಥರ ಮಾಡೋಣ, ಒಂದು ರೆಸಿಪಿನ ತೋರಿಸೋಣ ಅಂತೇಳಿ ನಾನಿಲ್ಲಿ ಮಟನ್ ಸಾಂಬಾರಿಗೂ ಮತ್ತು ಚಿಕನ್ ಚಿಕನ್ ಕಬಾಬ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾನು ದೋಸೆ ಹಿಟ್ಟು ನೆನೆಸಿದ್ನಲ್ಲ ಅದನ್ನು ರುಬ್ಕೊಂಡ್ಬಿಡ್ತೀನಿ. ನಾನು ರುಬ್ಬೋದಕ್ಕೆ ಅಂತ ಏನೂ ಇಲ್ಲ, ಅದೇ ಅವಲಕ್ಕಿನ ಮೊದಲೇ ನೆನೆಸ್ಕೊಬಿಡ್ತೀನಿ. ಒನ್ ಅವರ್ ಇದೆ ಅನ್ನುವಾಗ ನೀಟಾಗಿ ರುಬ್ಕೊತೀನಿ. ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡು ರುಬ್ಕೊಳ್ಳಿ, ತೆಳ್ಳಗೆ ಮಾಡಬಾರ್ದು, ಯಾಕಂದರೆ ಅವಲಕ್ಕಿ ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ, ಆವಾಗ ತುಂಬ ತೆಳ್ಳೆ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಗಟ್ಟಿಗೆ ರುಬ್ಕೊತೀನಿ. ಬೇಕಾದರೆ ಬೆಳಗ್ಗೆಗೆ ಎದ್ದು ನಾವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಆಮೇಲೆ ತೆಳ್ಳಗಾದರೆ ಅದಕ್ಕೆ ರವೆ ಹಾಕ್ಕೊಬೇಕು, ಅದೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಗಟ್ಟಿಗೆ ರುಬ್ಬುವಂಥದ್ದು. ಇವಾಗ ನಾನು ಯಾವಾಗಲೂ ಇದೇ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ ನಾನು ಉಪ್ಪು ಏನೂ ಹಾಕೋದಿಲ್ಲ. ಈಗ ಹೆಂಗಿದ್ರೂ ಅಡುಗೆ ಮಾಡ್ತೀನಲ್ವ, ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡು ಅಡುಗೆ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತೇಳಿ ನಾನು ಸ್ಟವ್ ಪಕ್ಕದಲ್ಲೇ ಇಟ್ಟಿದ್ದೀನಿ. ಇವಾಗ ನಾನು ಮ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿಯುವಂಥದ್ದು ನಾನು ಒಂದು ಸಲ ಕಾಯಿನ ಒಂದು ಒಂದೊಂದು ಸಲ ಎರಡನ್ನ ಕಾಯಿ ತುರಿದ್ಬಿಟ್ಟು ನಾನು ಫ್ರೀಝರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಕಾಯಿ ತುರಿಯೋದಂದರೆ ನನಗೆ ಸ್ವಲ್ಪ ಬೋರಿಂಗ್ ಕೆಲಸ ಅನ್ಸ ಅಂತ ಅನಿಸುತ್ತೆ. ಇವಾಗ ನಾನಿಲ್ಲಿ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾವು ಒಂದು ಕೆ ಜಿ ಚಿಕನ್ನ ತಗೊಂಡ್ರೆ ಒಂದೂವರೆ ಎರಡೂವರೆ ಅಷ್ಟು ಎರಡೂವರೆ ಪ್ಯಾಕೆಟು ನಾವು ಕಬಾಬ್ ಪೌಡ್ರನ್ನ ಹಾಕಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಾಗುತ್ತೆ. ನಾವು ಈಗ ಐವತ್ತು ಗ್ರಾಮ್ಗೆ ಒಂದು ಪ್ಯಾಕೆಟ್ ಅಂದರೆ ನಾವು ಒಂದೇ ಪ್ಯಾಕೆಟ್ ಹಾಕಬಾರ್ದು, ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆಗ ಕಬಾಬು ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಎರಡೂವರೆ ತೊಗೊಂಡಿದ್ದೀನಿ ಒಂದು ಕೆ ಜಿಗೆ. ಅದ್ರ ಜೊತೆಗೆ ಒಂದು ಮೊಟ್ಟೆ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಮತ್ತು ಎಳ್ಳು, ಬಿಳಿ ಎಳ್ಳನ್ನು ಕೂಡ ಹಾಕ್ಕೊತೀನಿ. ಇದು ನಮ್ಮ ಮನೆಯವ್ರು ಹಾಕ್ತಿದ್ರು ಬಿಳಿ ಎಳ್ಳನ್ನ, ಹಾಗಾಗಿ ನಾನು ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಬಿಳಿ ಎಳ್ಳು ಹಾಕೋದ್ರಿಂದನೂ. ಮತ್ತು ಬೆಳ್ಳುಳ್ಳಿನೂ ಕೂಡ ನೀವು ಕೆ ಜಜ್ಜಿಬಿಟ್ಟು ಹಾಕೊಂಡ್ರಿಂದ ಅದು ಫ್ರೈ ಆಗುತ್ತಲ್ಲ, ಆಗ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಅಷ್ಟೇ, ಅದು ಫ್ರೈ ಆದಮೇಲೆ ನೀವು ಅದ್ರ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಇದನ್ನ ಮಿಕ್ಸ್ ಮಾಡಿ ಇಡಬೇಕು. ಫ್ರಿಜ್ಜಲ್ಲೆಲ್ಲ ಇಡೋದು ಬೇಡ, ಹಂಗೇನೆ ನಾವು ಈಗ ಸಾಂಬಾರು ಮುದ್ದೆ ಅನ್ನ ಮಾಡುವಷ್ಟರಲ್ಲಿ ಹೊರ್ಗಡೆನೇ ಇಟ್ಟರೆ ಚೆನ್ನಾಗಿರುತ್ತೆ. ಮಿಕ್ಕಿದ್ದ ಬೇಕಾದ್ರೆ ಫ್ರಿಜ್ಗೆ ಇಟ್ಟರೆ ಓಕೆ. ಇವಾಗ ಫ್ರಿಜ್ಗೇನು ಇಡೋ ಅವಶ್ಯಕತೆ ಇಲ್ಲ, ನಾನು ಹಾಗಾಗಿ ಸೈಡಲ್ಲೇ ಇಲ್ಲೇ ಇಟ್ಕೊತೀನಿ. ಇವಾಗ ಸಾಂಬಾರು ಮಾಡೋದಕ್ಕೆ ಅಂತೇಳಿ ನಾನು ಮಸಾಲೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಮೊನ್ನೆ ತೋರಿಸಿದಂಥ ರೆಸಿಪಿಲಿ ಹಸಿ ಮಸಾಲೆ ಮಾಡಿದ್ದೆ, ಇದರಲ್ಲಿ ನಾನು ಸ್ವಲ್ಪ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಚಕ್ಕೆ ಕೂಡ, ಚಕ್ಕೆ ಲವಂಗ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಕಾಯಿ ತುರಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನಾವು ಒಂದೇ ಥರ ಮಾಡೋದ್ರಿಂದ ಹೀಗೆ ಒಂದೊಂದು ಸಲ ಹುರ್ದಿ ಮಾಡೋದು, ಒಂದು ಸಲ ಹಸಿ ಮಸಾಲೆ ಮಾಡಿ ನೋಡೋದು, ನಮಗೆ ಟೇಸ್ಟ್ ಗೊತ್ತಾಗುತ್ತೆ ಹುರ್ದಿರೋ ಮಸಾಲೆಯಲ್ಲಿ ಯಾವ ಥರ ಬರುತ್ತೆ, ಹಸಿ ಮಸಾಲೆಯಲ್ಲಿ ಯಾವ ಥರ ಬರುತ್ತೆ ಅಂತ. ಈಗ ಕೊತ್ತಂಬರಿ ಪುದೀನ ಅಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ನಾನು ಇಲ್ಲಿ ಮಟನ್ ಸಾಂಬಾರು ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಉರ್ ಚ ಸ್ವಲ್ಪ ಮಟನ್ ಸಾಂಬಾರು ಪುಡಿ ಹಾಕಿದ ತಕ್ಷಣ ಸ್ವಲ್ಪ ಆಫ್ ಮಾಡಿಬಿಟ್ಟು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಕುಕ್ಕರಿಗೆ. ಇವಾಗ ಅದಕ್ಕೇನು ಹಾಕಿಲ್ಲ, ಹಾಗೆ ಮಟನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇಲ್ಲಿ ಮಟನು ಹುರಿತಾ ಇದ್ದಂಗೆ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಇಷ್ಟನ್ನು ಹಾಕೋಬೇಕು. ಉಪ್ಪು ನೀವು ಎರಡು ಸಲ ಹಾಕಬೇಕಾಗುತ್ತೆ, ನೋಡ್ಕೊಂಡು ಹಾಕೊಂಡ್ರೆ ಸಾಕು. ಇವಾಗ ಮಟನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕರದ ಪುಡಿನ ಹಾಕ್ಕೊಂಡು ಈ ನೀರೆಲ್ಲ ಸುಂಡುವಷ್ಟು ನಾನು ನೀಟಾಗಿ ಬೇಯಿಸ್ಕೊತೀನಿ.
ಕುಕ್ಕರ್ ಮುಚ್ಚಳನ ಮುಚ್ಚದೇನೆ ಹಂಗೇನೆ ಓಪನ್ ಪ್ಯಾನಲ್ಲೇ ನಾನು ಬೇಯಿಸ್ಕೊಳ್ಳುವಂಥದ್ದು. ಹೀಗೆ ಈಗ ಬೇಯಿಸೋದ್ರಿಂದ ನಾವು ಸ್ವಲ್ಪ ಕಲ್ಲರ್, ಸಾಂಬಾರು ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಉಪ್ಪು ಖಾರ ಎರಡೂ ಕೂಡ ಹಿಡ್ದಿರುತ್ತೆ. ಇವಾಗೆಲ್ಲ ಆಗಿದೆ. ನಾನು ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ರುಬ್ಬಿರೋದ್ರಿಂದ ಏನು ಹಸಿ ವಾಸನೆ ಇರಲ್ಲ, ಆದ್ರೂ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ರೋಸ್ಟ್ ಮಾಡಿ ಇವಾಗ ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೇ ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೀವಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಲಾಸ್ಟಲ್ಲಿ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಪುದೀನನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಳ್ಳೋದ್ರಿಂದ. ಈಗ ನಾನು ಇದನ್ನು ಮೂರರಿಂದ ನಾಲ್ಕು ಕೂಗನ್ನ ಕೂಗಿಸ್ಕೊತೀನಿ. ನಾನು ಮೊನ್ನೆ ಮಾಡಿದ ಮಟನ್ನು ಸ್ವಲ್ಪ ಎಳೆದಿತ್ತು ಅನಿಸುತ್ತೆ, ಮೂರು ಕೂಗಿಗೆ ಚೆನ್ನಾಗಿ ಕೂಗಿತ್ತು. ಇವಾಗ ನಾನು ನಾಲ್ಕು ಕೂಗಿ ಆದ ಕೂಗಿಸ್ಕೊಂಡ್ಮೇಲೆ ನಾನಿಲ್ಲಿ ಮ ಕಬಾಬ್ಗೆ ಎಣ್ಣೆ ಇಟ್ಕೊಂಡು ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಕಡೆ ಅಂದರೆ ನಾನು ಸ್ವಲ್ಪ ಮರ್ತೇ ಬಿಟ್ಟಿದ್ದೀನಿ ಈ ಥರ ಕುಡ್ಲು ಅಜ್ಜೋದು. ನಂದು ಸ್ಟೀಲ್ದು ಚಾಕಾಗಿರೋದ್ರಿಂದ ಇಲ್ಲಿ ಕುಡ್ಲನ್ನ ಹಚ್ತಾ ಇದ್ದೀನಿ. ನಮ್ಮ ಹಳ್ಳಿ ಸೈಡೆಲ್ಲ ಅಜ್ಜುತ್ತಾರೆ, ಅಂದರೆ ಇವಾಗ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಅತ್ತೆ ಬಂದಿರೋದ್ರಿಂದ ಅವರು ಅಜ್ಜು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಮಟನ್ ಸಾಂಬಾರಿಗೆ ಕುಡ್ಲನ್ನ ಹಜ್ಜೋಣ ಅಂತೇಳಿ ಕುಡ್ಲನ್ನ ಬಿಸಿಗಿಟ್ಟಿದ್ದೀನಿ. ನಿನ್ನು ಯಾರೆಲ್ಲ ಈ ಥರದ ಪದ್ಧತಿನ ಮಾಡ್ತೀರಾ ಅಥವಾ ಯಾರು ಮಾಡಲ್ಲ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಒಂದೊಂದು ಸಲ ಅಜ್ತೀನಿ, ಒಂದೊಂದು ಸಲ ಅಜ್ಜೋದೇ ಇಲ್ಲ. ಈ ಥರ ಊರಿಂದ ಬಂದಾಗ ಮಾತ್ರ ಅವರು ಹೇಳ್ತಾರೆ ಅಜ್ಜು ಇಲ್ಲ ಊರಿಂದ ತಂದಿರೋದು ಮಟನು ಅಂತೇಳಿ. ಹಾಗಾಗಿ ಕುಡ್ಲನ್ನು ಕೂಡ ಹಜ್ಜಿ ಆದಮೇಲೆ ನಾವು ಈ ಥರ ಕುಕ್ಕರಲ್ಲಿ ಸಾಂಬಾರನ್ನ ಮಾಡಿದಾಗ ಡೈರೆಕ್ಟಾಗಿ ಸಾಂಬಾರನ್ನ ಊಟಕ್ಕೆ ಕೊಡಬಾರ್ದು. ಸ್ವಲ್ಪ ಓಪನ್ ಪ್ಯಾನಲ್ಲಿ ಬೇಯಿಸೋದ್ರಿಂದ ಅದ್ರದ್ದು ಥಿಕ್ನೆಸ್ ಏನಿದೆ ಅದು ಅದರ ಅದಕ್ಕೆ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ, ನೀವು ಕುಕ್ಕರಿಂದ ತೆಗೆದ ತಕ್ಷಣ ಊಟಕ್ಕೆ ಕೊಟ್ಟರೆ ಅದು ಸ್ವಲ್ಪ ಸಾಂಬಾರು ತೆಳ್ಳೆ ತೆಳ್ಳೆ ಥರ ಇರುತ್ತೆ. ಒಂದು ಸ್ವಲ್ಪ ಈ ಥರ ಕುದಿಸ್ಕೊಳ್ಳೋದ್ರಿಂದ ಸಾಂಬಾರು ನಾವು ಯಾವ ಅದಕ್ಕೆ ಮಾಡಿರ್ತೀವೋ ಆ ಅದಕ್ಕೆ ಬರುತ್ತೆ. ಇವಾಗ ಸಾಂಬಾರು ಕಬಾಬ್ ಎಲ್ಲ ಕೂಡ ರೆಡಿ ಆಗ್ತೈತೆ. ಹಂಗೆ ರಾಗು ಕೂಡ ಊಟಕ್ಕೆ ಬಂದಿದ್ದರು, ಬೇಗನೆ ಊಟ ಮಾಡ್ಕೊಂಡು ಆಮೇಲೆ ಬ ಅಂಗಡಿಗೆ ಹೋಗ್ತೀನಿ ಅಂತೇಳಿ. ಇವಾಗ ಅವ್ರಿಗೂ ಕೂಡ ಊಟ ಹಾಕ್ಕೊಡ್ತಾ ಇದ್ದೀನಿ. ಹಿಂಗೆ ಯಾರಾದರೂ ಬಂದಾಗ ಅಷ್ಟೇ ನಾನು ಊಟ ಬಡಿಸುವಂಥದ್ದು, ಇಲ್ಲಾಂದರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಅವ್ರಿಗೇನು ಬೇಕು ಅದನ್ನು ಹಾಕ್ಕೊಂಡು ಊಟ ಮಾಡ್ತಾರೆ. ಇವಾಗ ಅವ್ರಿಗೆಲ್ಲ ಊಟ ಆದಮೇಲೆ ನಾನು ಕೂಡ ಊಟ ಮಾಡ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋನ ನೆಕ್ಸ್ಟ್ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ನೆನ್ನೆ ರುಬ್ಬಿಟ್ಟಿರುವಂಥ ದೋಸೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಇಡ್ಲಿ ದೋಸೆಗೆ ರುಬ್ಬಿರುವಂಥ ಹಿಟ್ಟಲ್ಲಿ ಇಡ್ಲಿ ಮಾಡೋದಿಲ್ಲ, ಇಡ್ಲಿಗೆ ಮಾಡಿರುವಂಥಲ್ಲಿ ದೋಸೆಗೆ ಮಾಡೋದಿಲ್ಲ. ಕೆಲವರು ಎರಡು ಬ್ಯಾಟರು ಒಂದೇ ಅಂತ ಹೇಳ್ತಾರೆ.
ನಾನಿಲ್ಲ, ನಾನು ಇಡ್ಲಿಗೆ ಬರೀ ಉದ್ದಿನಬೇಳೆ ಅಕ್ಕಿನ ಹಾಕಿ ಮಾಡ್ತೀನಿ, ಅದಕ್ಕೂ ಸ್ವಲ್ಪ ಅವಲಕ್ಕಿನ ಹಾಕ್ತೀನಿ. ದೋಸೆಗೆ ನಾನು ಎಲ್ಲ ಥರದ ಬೇಳೆನೂ ಕೂಡ ಹಾಕ್ಕೊತೀನಿ. ನಾನಿವಾಗ ತವ ಇದು ನಾನು ಹೇಳಿ ಮೊದಲೇ ಹೇಳ್ದಾಗೆ ನಾನು ನಾನ್ ಸ್ಟಿಕ್ ತವನ ಬಿಟ್ಟೇ ಬಿಟ್ಟಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ ದೋಸೆ. ಹಾಗಾಗಿ ಒಂದೇ ಒಂದು ಡ್ರಾಪು ಎಣ್ಣೆ ಹಾಕಿ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನಾನು ಒಂದು ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಈರುಳ್ಳಿ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಹೊಸ್ತ್ರಲ್ಲಿ ಅಷ್ಟು ಚೆನ್ನಾಗಿ ಆಗ್ತಾ ಇರಲಿಲ್ಲ, ಅದು ಪಳಗ್ತಾ ಪಳಗ್ತಾ ದೋಸೆ ತುಂಬ ಚೆನ್ನಾಗಾಗ್ತಿದೆ. ಇದು ಕೂಡ ಅಷ್ಟೇ ರಾಘುಗೆ ಕಂಪ್ನಿಯಿಂದ ಗಿಫ್ಟ್ ಕೊಟ್ಟಿದ್ದಿದ್ದು, ತುಂಬ ಚೆನ್ನಾಗಿದೆ. ಬಾಣಲಿ ಸ್ವಲ್ಪ ನನಗೆ ದೊಡ್ಡದಾಯಿತು, ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿಲ್ಲ. ನೋಡೋಣ, ಎಲ್ಲಾದರೂ ಒಂದು ನಾ ಈ ಥರದ್ದೇ ಒಂದು ಇನ್ನೊಂದು ಚಿಕ್ಕ ಬಾಣಲಿ ಮತ್ತು ಒಂದು ಪಡ್ಡು ಕಲ್ಲು ತೊಗೋಬೇಕು ಅಂತ ನೋಡ್ತಾ ಇದ್ದೀನಿ ಆನ್ಲೈನಲ್ಲಿ. ಯಾವ ಎಲ್ಲಿ ಯಾವ ಆನ್ಲೈನಲ್ಲಿ ಚೆನ್ನಾಗಿ ಸಿಗುತ್ತೋ ಅದನ್ನು ತಗೊಳ್ಳೋಣ ಅಂತೇಳಿ. ಇವಾಗ ದೋಸೆ ಕೂಡ ರೆಡಿ ಆಗ್ತಿದೆ. ದೋಸೆಗೆ ಸಾಂಬಾರೇ ಇತ್ತು, ಹಾಗಾಗಿ ನಾನು ಬೇರೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಶ್ರಾವಣಿಗೆ ಈ ಥರ ಎರಡು ಕಡೆನೂ ರೋಸ್ಟ್ ಆದರೆ ಇಷ್ಟ. ಅವಳಿಗೆ ಸೆಟ್ ದೋಸೆ ಥರ ಅಮ್ಮ ಹಾಕ್ಕೊಡಿ ಅಂತ. ಅವಳು ಇನ್ನೂ ಪುಟಾಣಿ ದೋಸೆನ ಕೇಳ್ತಾಳೆ. ನಾನು ಅಷ್ಟು ಪೇಸೆನ್ಸಿ ಅಂದರೆ ಸ್ವಲ್ ಒಂದೊಂದು ದಿವಸ ಹಾಕ್ಕೊಡ್ತೀನಿ, ಒಂದೊಂದು ದಿವಸ ಹಾಕ್ಕೊಡಲ್ಲ. ದೋಸೆ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಈ ಮೆಸರ್ಮೆಂಟಲ್ಲಿ. ಕೆಲಸ ಎಲ್ಲ ಮುಗಿದು ಇವತ್ತು ನಾನು ಒಂದಷ್ಟು ಬ್ಯಾಗ್ನ ಸ್ಟಿಚ್ ಮಾಡಿದ್ದೀನಿ. ಇದರೆಲ್ಲ ವಿಡಿಯೋನು ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ. ಇದು ಸ್ಲಿಮ್ ಬ್ಯಾಗ್ ಥರ ಸೈಡ್ಗೆ ನ್ಯಾತಾಕೊಳ್ಳುವಂಥದ್ದು ಆಲ್ರೆಡಿ ತೋರಿಸಿದ್ದೆ. ನಮ್ಮ ಮನೆಗೆ ಟೈಲರ್ ಆಗಿರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ, ಅವರು ಕೂಡ ಕೇಳ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಸ್ಟಿಚ್ ಮಾಡೋಣ ಅಂತೇಳಿ ಮಾಡಿದೆ ಇವತ್ತು. ನೋಡಿ, ಇದು ಚೆನ್ನಾಗಿದೆ. ಇದು ಕೂಡ ಬುದ್ಧನ ಮುಖ ಇರುವಂಥದ್ದು. ಈ ಥರದ್ದು ಸುಮಾರು ಬಟ್ಟೆಗಳನ್ನ ತಂದಿದ್ದೆ ನಾನು ಹೋಸ ಹೋದ ಭಾನುವಾರ ಹೋಗಿ. ಇವತ್ತು ಇದೆಲ್ಲ ತೋರಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಯಾವ್ಯಾವ ಕಲರ್ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಬುದ್ಧ ಇರುವಂಥದ್ದು ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.